ಮದುವೆಯಾದ ಗಂಡ ನೀವು ಎಂಥವನೇ ಇರ್ಲಿ, ಅವ ನಿಮಗೆ ದೇವ್ರ. ಮದ್ವೆಯಾದ ಗಂಡನ ನೀವ್ ಏನಾರ ಅಲ್ಲಗಾರದು ಏನಾರ ಮಾಡಿದ್ರೆ ಅಂದ್ರೆ ಮುಪ್ಪಿನ ಕಾಲಕ್ಕೆ ನವ ನವ ನರಕ ಅನುಭವಿಸ್ತೀರಿ. ನೆಪ್ಪಿನಾಗ ಇಟ್ಕೋರಿ. ಮದ್ವಿ ಹೆಂಡತಿ ಯಾವಾರ ಅಲ್ಲದ ಮಾಡಿದ್ರ ಅವನು ಒಬ್ಬ ಕಾಣಬಾರ್ದು ಕಂಡ ಹೊಕ್ಕಾನ. ಮದ್ವಿ ಗಂಡ ಯಾರ ಅಲ್ಲದ ಮಾಡಿದ್ರ ಅವರು ಏನ್ ಉಡ್ಬೇಕು, ಉಂಡ ಹೊಕ್ಕಾರ. ಇದು ಶಂಕರಲಿಂಗರ ಗುಡಿ ಮುಂದೆ ಇದ್ದಿತ್ತು ಹೇಳ್ತಾರೆ. ಆದ ಗಂಡಗೆ ಯಾರು ಮೋಸ ಮಾಡ್ತಾರ ಅವರು ಏನು ಉಣುದು ಉಂಡ ಹೊಕ್ಕಾರ. ಮದುವೆ ಆದ ಹೆಂಡತಿ ಯಾರು ಮೋಸ ಮಾಡ್ತಾರ ಅವರು ಉಂಡುದು ಉಂಡ ಹೊಕ್ಕಾರ. ಮತ್ತ ಚಲೋ ಇದ್ದವ್ರ ಮನೆಗೆ ಯಾರು ಈ ಗಿಡ ತಂದು ಹೋಗಿಸ್ತಾರಲ್ಲ ಅವ್ರಿಗೂ ದೇವ್ರು ಏನು ಶಿಕ್ಷೆ ಕೊಡ್ಬೇಕು ಕೊಟ್ಟ ಕೊಡ್ತಾರ. ಅದಂತೂ ಸುಳ್ಳಾಗುದೇ ಇಲ್ಲ. ದಯಮಾಡಿ ನೀವು ಒಂದು ಮಾತು ಹೇಳ್ತೀರಿ, ಎಲ್ಲಾರ ಉರಿ ಹತ್ತ ಕಂಡ್ರೆ ಆರ್ಸ್ರಿ. ಪುಣ್ಯ ಎಲ್ಲಿ ಐತಂದ್ರ ಹಸದವ್ರಿಗಂತೂ ತನ್ನ ಕೊಡ್ರಿ, ನೀರಡಿಸಿದವ್ರಿಗೆ ನೀರ್ ಕೊಡ್ರಿ. ಎಲ್ಲಾರ ಕಲ್ಯಾಣ ಹಾಕಿತ್ತಂದ್ರ ಅವ್ರಿಗೆ ಒಂದಿಟ್ಟು ಸಹಾಯ ಮಾಡಿ. ಬಿಸಿಲಾಗಿ ನಿಂತಿದ್ರೆ ಅಂದ್ರೆ ಅವ್ರ ನೆರಳಿ ಕರಿ, ಅವ್ರ ನೆರಳಿ ಕರಿ. ಇದ ಒಂದ್ ದೇವ್ರಿಗೆ ಮಾಡಿದ್ದು, ಇದ ಒಂದ್ ದೇವ್ರಿಗೆ ಉಳಿಸಿದ್ದು. ಎಟ್ಟು ಅವ ಹಿಂದಕ್ಕ ಹೊಟ್ಟಿ ತುಂಬಿಕೊಳಕ್ ಬರ್ದೇ ಜನ. ದಯಮಾಡಿ ನೀವೆಲ್ಲ ಪುಣ್ಯದವ್ರು. ಇವತ್ತು ನೀವೆಲ್ಲ ಈಗ ಹುಟ್ಟಿದವ್ರು, ನೀವೆಲ್ಲ ಪುಣ್ಯದವ್ರು. ಈಗ 40 ವರ್ಷದ ಒಳಗೆ ಏನಿದ್ರಲ್ಲ, ಖರೆ ಖರೆ ನೀವು ಒಂದು ಕೋಟ್ಯಾನು ಕೋಟಿ ಪುಣ್ಯ ಮಾಡಿ ಹುಟ್ಟಿರಿ. ಹಿಂದಿನವ್ರಿಗೆ ಬಹಳ ತ್ರಾಸಿತ್ತು. ನಿಮಗೆ ಏನು ಊಟಕ್ಕೆ ಕಮ್ಮಿಲ್ಲ, ಉಡಾಕ ಕಮ್ಮಿಲ್ಲ, ಇರಾಕ ಕಮ್ಮಿಲ್ಲ. ಆದ್ರ ಹೆಂಗ ಬದುಕಬೇಕನ್ನೋದು ಬರುವಲ್ದು, ಹೆಂಗ ಬದುಕಬೇಕನ್ನೋದು ಬರುವಲ್ದು. ಅದನ್ನು ಒಂದು ಕಲ್ಕೋರಿ. ಹಿರಿಯರಿಗೆ ಮರ್ಯಾದೆ ಕೊಡ್ರಿ, ತಾಯಿ ತಂದೆಗೆ ಮರ್ಯಾದೆ ಕೊಡ್ರಿ. ಗಂಡ ಮಕ್ಕಳಿಗೆ ತಾಯಿ ತಂದೆ ದೇವರ, ಹೆಣ್ಣು ಮಕ್ಕಳಿಗೆ ಮದುವೆಯಾದ ಗಂಡ ದೇವರ. ಈ ದೇವರ ಬಿಟ್ರೆ ಎಲ್ಲೂ ದೇವರಿಲ್ಲ. ಇದನ್ನಂತೂ ಅಪ್ಪರ ಮುಂದಿನ ಇದ್ದದ್ದು ಸತ್ಯನ ಹೇಳ್ತೇನೆ. ಇದನ್ನ ಬಿಟ್ರೆ ನೀವು ಹತ್ಯೆಲಿ ಏನೂ ಇರಾಕಿಲ್ಲ. ಅದಕ್ಕೆ ಇಷ್ಟೋ ತನಕ ನನ್ನ ಕರೆಸಿ ಮಾತಾಡಿ. ಪಡೆದ ಬಂದ ಮಾನವ ಜನ್ಮ ಹಡಿದ ತಾಯಿ ತಂದೆಯಂತೆ ಶ್ರೇಷ್ಠ ಪದವಿ ಪಡ್ಕೊಂಡ ಒಕ್ಕಲಿಗರು. ಪ್ರಜಾಪಾಲಕನಾಗಿ ಮೇಟಿ ವಿದ್ಯಾ ವಲಸಿದರು, ಜೀವ ಗ್ರಂಥಕ್ಕಾಗಿ ನವಧಾನ್ಯ ಬೆಳೆಸಿದರು. ಜೀವ ಬಿಟ್ಟ ಸೇವೆ ಇಲ್ಲ, ಸೇವೆ ಬಿಟ್ಟ ಜೀವ ಇಲ್ಲ, ಶಿವನ ಸರ್ಪರಾದ ನಮ್ಮ ಒಕ್ಕಲಿಗರು. ಭೂಮಿಗಧಿಷ್ಠಾನ ಬಸವಣ್ಣ ಆದ ದೇವರು, ಅವನ ಸೇವೆ ಮಾಡಿ ಧನ್ಯರಾದ ಒಕ್ಕಲಿಗರು. ರಂಟಿ ಕುಂಟಿ ಹೊಡೆದ ನಾವು ನಟ್ಟು ಕರ್ಕಿ ಹಸನ ಮಾಡಿ ಮೇಘರಾಜನ ದಾರಿ ಕಾಯುವ ಒಕ್ಕಲಿಗರು. ಬಿತ್ತು ಬೀಜ ತಂದ ಉಡಿಯಲ್ಲಿ ಕಟ್ಟಿಕೊಂಡಾರು, ರೋಣಿ ಆರಾದ್ರಿ ಮಿರ್ಗ ಮಳಿಗೆ ಬಿತ್ತಿ ಬಂದಾರು. ಭಾವಶುದ್ಧ ರೈತರು ಬಾವಿ ಕ್ಯಾರಿ ಕಡಿಸಿದಾರು, ಬಾಳಿ ಬದಲಿ ಕಬ್ಬು ಮೊದಲಾಗಿ ಹಚ್ಚಿದರು. ಉತ್ತಮ ಗೊಬ್ಬರದಿಂದ ಪೀಕ್ ತಯಾರು ಮಾಡಿದರು, ರೈತರ ಕಬ್ಬದಿಂದ ಸಕ್ಕರೆ ಫ್ಯಾಕ್ಟ್ರಿ ಆದ ತಯಾರು. ಲಕ್ಷ್ಮಿ ಹತ್ತಿ, ಅಪ್ಲನ್ ಹತ್ತಿ, ಜೈ ಜೈ ಹತ್ತಿ, ಜವಾರಿ ಹತ್ತಿ ಪೀಕ್ ಮಾಡಿ ಸೋಕ ಇಲ್ಲದ ದುಡಿಯವರು. ಅಕ್ಕಡ ಭಾರಸ್ಥಾನ ಹತ್ತಿ ಸಪ್ಲೈ ಮಾಡಿದರು, ಅದ ನೂಲು ತೆಗೆದ ಶುದ್ಧ ಕಾದಿ ನೇಡಿದರು. ನಾ ಹೆಚ್ಚ ನೀ ಹೆಚ್ಚ ಕಲ್ವೀಗ ಹೆಚ್ಚನ್ನು ಲೌಕಿಕರು, ಕಾಯ್ದೆ ಕಾನೂನು ತೆಗೆದ ಕಾಗದ ಪತ್ರ ಬರೆದವರು. ರೈತರ ಅನ್ನದಿಂದ ಇವರೆಲ್ಲ ಬದುಕಿದವರು.
ಮೂಗು ಕೊಟ್ಟ ಒಡಿಯಾನ ಮರ್ತು ನಾವು ಆಡೋದಲ್ಲ, ನತ್ತಿಗಾಗಿ 26 ಹುಡುಕವರು, ಮೂಗು ಇಲ್ಲದ ನತ್ತಿ ಯಾವ ನೀಡುವವರು, ನಮ್ಮ ರೈತರನ್ನ ಎಂದು ಉದ್ಧಾರ ಮಾಡವರು, ನಮ್ಮ ರೈತರನ್ನ ಎಂದು ಉದ್ಧಾರ ಮಾಡವರು ಅಂತ ಹೇಳ್ತಾ ಇವತ್ತಿನ ಕಾರ್ಯಕ್ರಮದಾಗ ಕರೆಸಿರಿ. ಇನ್ನೊಂದು ಜಾನಪದ ಇತಿಹಾಸದ ಕಾವ್ಯ ಅಂತೇಳಿ ನಾವೊಂದು ಪುಸ್ತಕ ಬರ್ದೀನಿ. ನಮ್ಮ ಇಡೀ ನಮ್ಮ ಬದುಕಿನ ನಮ್ಮ ಕರ್ನಾಟಕ ನಮ್ಮ ಬದುಕಿನ ಜಾನಪದದೊಳಗೆ ಏನೇನೈತಿ, ಹೆಂಗೈತಿ ಅನ್ನೋದನ್ನ ಒಂದು ಪುಸ್ತಕ ಬರ್ದೀನಿ. ಆ ಪುಸ್ತಕ 500 ರೂಪಾಯಿಗೆ ಒಂದು ಪುಸ್ತಕ ಅದಾವ. ಅಲ್ಲಿ ಕಾರ್ ಮೋಟರ್ನ್ಯಾಗ ಇಲ್ಲಿ ಗುಡಿ ಮುಂದೆ ಗಾಡಿ ಬಿಟ್ಟಾರ. ಯಾರು ನೀವು ಪುಸ್ತಕ ಬೇಕಾದವರು, ತಗೋಬೇಕಾದವರು, ಮುಂದೆ ಕವಿಗಳಾಗಿ ಹುಟ್ಟಬೇಕಾದ, ಯಾವ ಕವಿತಾ ಕಟ್ಟಬೇಕನ್ನೋ ಭಾವನೆ ಇದ್ದವರು ಅವರ ಆ ಬುಕ್ಕ ಅದಾವು. ತಾವು ಬೇಕಾದವ್ರ ಪುಸ್ತಕ ತಗೋಬಹುದು. ಇವತ್ತ ನನ್ನ ಕರೆಸಿ ನನ್ನ ಎದಕ್ಕೆ ಕರ್ಸಾಕತ್ತಾರಂದ್ರ, ಇಲ್ಲಿ ತಕ ನನಗೆ ಎಲ್ಲ ನಾಡಿನೊಳಗ ಹಳ್ಳಿ ಒಳಗೆ ಯಾಕೆ ಕರ್ಸಾಕತ್ತಾರಂದ್ರ, ನಮ್ಮ ರೈತರ ಬಗ್ಗೆ ದನಿ ಎತ್ತವ್ರಿಲ್ಲ, ಬರೀ ಎಲ್ಲಾರು. ಮತ್ತು ನೋಡ್ರಿ, ಅವಾಗ ಸಿನಿಮಾ ಮಾಡ್ತಿದ್ರು. ಅವಾಗ ಸಿನಿಮಾ ಮಾಡಿದ್ರೆ ಊರ ಸಮಾಜಗಳನ್ನ ಸುಧಾರಣೆ ಆಗುವಂತ ಸಿನಿಮಾಗಳಿದ್ದು. ಸಿನಿಮಾ ನೋಡಿದ್ರೆ ಬಂಗಾರ ಮನುಷ್ಯ, ಮಣ್ಣಿನ ಮಗ, ಭೂತನ ಮಗಯ್ಯ, ಅವನ್ನೆಲ್ಲ ಸಿನಿಮಾ ನೋಡಿದ್ರೆ ಮನುಷ್ಯರ ರೂಪ ತಾಳುವಂತ ಸಿನಿಮಾಗಳು ಮಾಡ್ತಿದ್ರು. ನಾಟಕ ಹೇಮರೆಡ್ಡಿ ಮಲ್ಲಮ್ಮ ಮತ್ತು ಇವೆಲ್ಲ ಹುಂಡೂರು ದೀಪಾವಳಿ, ಇವು ಜನರಿಗೆ ತಿಳುವಳಿಕೆ ಕೊಡುವಂತವಿದ್ದು, ಮತ್ತು ರಾಜಕೀಯ ಮಾಡೋರು ಅವಾಗ ಹೀಗೆ ರೊಕ್ಕ ಓಟ್ ಹಾಕೋರು ರೊಕ್ಕ ಕೇಳೋರು ಇದ್ದಿದ್ದಿಲ್ಲ, ಇಲೆಕ್ಷನ್ ನಿಂದ್ರವ್ರು ರೊಕ್ಕ ಕೊಡೋರು ಇದ್ದಿದ್ದಿಲ್ಲ. ಅವಾಗ ಏನಿದ್ರ ಊರಿಗೆ ಕೆಲಸ ಕೇಳೋರು, ಊರು ನಮ್ಮ ಊರು ಹೆಂಗ್ ಮಾಡ್ಬೇಕು, ಅಭಿವೃದ್ಧಿ ಮಾಡ್ಬೇಕಂತೇಳಿ ಊರಾನ 10 ಮಂದಿ ವಿಚಾರ ಮಾಡೋರಿದ್ರು. ಈಗ ಯಾರು ವಿಚಾರ ಮಾಡೋರಿಲ್ಲ, ಏನೂ ಇಲ್ಲ. ಈಗೆಲ್ಲ ಏನಾಗೈತೆ ಅಂದ್ರ ನಾವು ದಾರಿ ಬಿಟ್ಟೇವ್ರಿ. ನಾವು ಯಾರು ಬಿಟ್ಟೇವ, ರೊಕ್ಕ ಇದ್ದವ್ನ ಇಲೆಕ್ಷನ್ ನಿಂದಿರ್ತೇವೆ, ಅವ್ನ ಚರ್ಮ ಸುರಿಯಾಕ. ಅವ ಆಶೀರ್ವಾದ ಅಂದ್ರೆ ನಮ್ ಚರ್ಮ ಸುರುತ್ತಾಳೆ. ಇಟ್ಟ ಕಲ್ಲಕ್ ಕಡುಬು ಕೊಟ್ರೆ ಮಲ್ಲಕ್ ದಾಸಿ ಕೊಡ್ತಾಳ. ನೀವು ಫ್ರೀಯಾಗಿ ಅವ್ರಿಗೆ ಓಟ್ ಹಾಕಿ ಎದಿ ಮ್ಯಾಗಿನ ಅಂಗಿ ಹಿಡ್ದು ಯಾಕೋ ಹೆಂಗ್ ಮಾಡತ್ತು ಕೇಳುವಂತ ತಾಕತ್ತು ನೀವು ಕಳ್ಕೊಂಡಿರಿ, ಅವ್ರು ಬಂದು ನಿಮಗೆ ಹಿಂಗೆ ಆಶೀರ್ವಾದ ಮಾಡಿ ಹೋಗ್ಬಿಡ್ತಾರೆ. ಮತ್ತೆ ನಮ್ಮ ಅಪ್ಪಗಳು ಸ್ವಾಮಿಗಳಿಗೆ ಏನ್ರ ಹಂಗ ಮಾಡಿ ಹಿಂಗ್ ಮಾಡಿ ಅಂದ್ರೆ ಎಲ್ಲಿದೋ ಮರ, ನಾವು ಊರಿಗೆ ಒಂದೊಂದು ಮಠ ಇರ್ತಾವ, ನಾವು ಒಬ್ಬರೇ ಇರ್ತೇವೆ, ಹಬ್ಜನ್ ಹುಟ್ಟಿ ಕಲ್ಲು ಹೋಗೋದು ನಾವೇನು ಕೊಡ್ತೀವಿ ಅಂತೇಳಿ ನೀವು ಹೆಂಗ್ ಇರ್ತೀರಿ ಹಂಗಪ್ಪ ಅಂತೇಳಿ ಆಶೀರ್ವಾದ ಮಾಡಿ ಅವ್ರು ಹೋಗಿಬಿಡ್ತಾರೆ. ಯಾಕಂದ್ರೆ ಈ ಭೂಮಿ ಮೇಲೆ ಆಸರಿಲ್ಲದ ಬಳ್ಳಿ ಅಂದ್ರೆ ಯಾವ್ದು ಅಂದ್ರೆ ಹೆಣ್ಮಕ್ಳು. ಹೆಣ್ಮಕ್ಳಿಗೆ ಎಂದೂ ಯಾರು ಆಸರಿಲ್ಲ. ಆ ಊರನವರು ಅವ್ರಿಗೆ ತಾಯಿ ತಂದೆ ಕೊಟ್ಟ ಮನಿ ತಾಯಿ ತಂದೆ ಹಿಂಬಲ್ಲ ಹೋಗಂಗಿಲ್ಲ. ಆ ಊರನವರು ಆ ಹೆಣ್ಮಕ್ಳು ಅಣ್ಣು ತಮ್ಮ ಕಾಕಾನು ಅವ್ರ ಕಾವ್ತಾರ. ಹಂಗ ಮಠಗಳಿಗೆಲ್ಲ ಸ್ವಾಮಿಗಳು ಒಬ್ಬೊಬ್ರು ಇರ್ತಾರ. ಆ ಊರನ್ನ ಭಕ್ತರ ಅವ್ರನ್ನ ಕಾಯ್ಬೇಕು. ಯಾಕಂದ್ರೆ ಅವ್ರು ನಮ್ಮ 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 ಊರಿನ ಸಂಪತ್ತು ಅವ್ರ ಸ್ವಾಮಿಗಳು ಅಂದ್ರೆ ಅವ್ರನ್ನ ನಾವು ಕಾಯ್ಬೇಕು. ಮತ್ತ ಅವ್ರನ್ನ ಕಾಯ್ಲಿಕ್ಕಂದ್ರೆ ಅವ್ರು ಹೇಳಿದ್ದು ನಾವು ಕೇಳ್ಬೇಕು. ಅವ್ರ ಜ್ಞಾನ ಉತ್ಪತ್ತಿಯನ್ನ ನಮಗೆ ಏಟಾನೆ ಅವ್ರು ತಿಳುವಳಿಕೆ ಕೊಡ್ತಾರೆ, ಅವ್ರು ಕೇಳ್ಕೊಬೇಕು. ಅವರೇನ್ ಹೇಳ್ತಾರಂತಂದ್ರೆ, ಕಾಡಿಗೆ ದನಿಯಲ್ಲ ಬಾಡಿಗೆ ಎತ್ತಲ್ಲ. ಎಂತ ಮಾತು ಹೇಳ್ಯಾರ ನಮ್ಮ ಹಿರಿಯರು. ಕಾಡಿಗೆ ದನಿಯಲ್ಲ ಬಾಡಿಗೆ ಎತ್ತಲ್ಲ, ಓಡಿ ಹೋದಾಕಿ ಹೆಣ್ಣಲ್ಲ, ಓಡಿ ಹೋದಾಕಿ ಹೆಣ್ಣಲ್ಲ ಜಗದೊಳಗ, ಗಂಡನ ಬೇದಾಕಿ ಕರ್ತೆಲ್ಲ ಅಂದಾರ. ಅಂತ ಅದ್ಭುತ ಮಾತು ಹೇಳ್ಯಾರ. ಹೆಣ್ಮಕ್ಳು ಅವ್ರು ಹೇಳ್ತಿರ್ತಾರ, ಹಣ್ಣ ಹಾಗಲಕಾಯಿ ಎಣ್ಣೆಗ ಕರ್ದೀನಿ, ತಂದಾರ ನೋಡ ತಿಂದಾರ ನೋಡ ಹಾದಗಾರ, ತಿಂದಾರ ನೋಡ ಹಾದಗಾರ ನನ್ನ ಮೇಲೆ, ತಂದಾರ ನೋಡ ಸೌತಿನ. ಕರಿಯ ಹುಬ್ಬಿನ ಜನ ಕಾಗಿಗೆ ನೆದರಿಟ್ಟ, ಮಾವಿನ ಹಣ್ಣು ಮನೆಯಾಗ ಇಟ್ಟುಕೊಂಡ ನೀರನ್ನ ಕ್ಯಾಕ ನೆದರಿಟ್ಟ ಅಂತ ನಮ್ಮ ತಾಯಿಗಳು ಅವಾಗೆಲ್ಲ ಹೇಳ್ತಿದ್ರು. ಮತ್ ಇನ್ನೊಂದು, ಹೆಣ್ಮಕ್ಳು ತವ್ರ ಮನೆಗೆ ಹೋದ್ರ ಅಣ್ಣೊಂದು ಸೀರೆ ಉಡ್ಸಿದ್ರ, ತವ್ರ ಮನ್ಯಾಗ ತಾಯರ ಅಣ್ಣರ ಸೀರೆ ಉಡ್ಸಿದ್ರ, ಆ ಸೀರೆ ಉಟ್ಕೊಂಡ್ ಬಂದ್ರ ಅಂದ್ರ ಕೊಡ ತಗೊಂಡ್ ನೀರ್ಗಾರ ಹೊಕ್ಕಾರ, ಇಲ್ಲಿ ಕರ ಹೋಗ್ಯಾರ ತಗೊಂಡ್ ಕೆರೆ ಹೋಗ್ಯಾಕರ ಹೊಕ್ಕಾರ. ಯಾಕಂದ್ರ ಕರಿಯ ಸೀರೆ ಉಟ್ಟ ಕೆರೆಯ ನೀರಿಗೆ ಹೋದ, ಕರ್ದ ಕೇಳ್ಯಾರ ಬಲು ಮಂದಿ, ಕರ್ದ ಕೇಳ್ಯಾರ ಬಲು ಮಂದಿ ಸೀರೆಯ ಬರುವಾಗ ತಮ್ಮ ಉಡಿಸ್ಯಾನ, ತಮ್ಮ ಉಡ್ಸ್ಯಾನ, ನಮ್ಮ ಕಾಕ ಉಡ್ಸ್ಯಾನ, ನಮ್ಮ ಅಣ್ಣ ಉಡ್ಸ್ಯಾನ. ಹೆಣ್ಮಕ್ಳಿಗೆ ನೋಡ್ರಿ ಹೇಳ್ತೀನಿ, ಹೆಣ್ಮಕ್ಳು ಬಿಡ್ತಾರೆ ತವ್ರ ಮನ್ಯಾಗ ಎಷ್ಟೋ ಬಡತನಿದ್ರು ನನ್ನ ಗಂಡನ ಮನ್ಯಾಗ, ನನ್ನ ತವ್ರ ಮನ್ಯಾಗ ಸಕ್ಕರೆ ತುಪ್ಪನ ಉಂಡು ಬಂದಿನ ಅಂತ ಹೇಳ್ತಾರ. ಹೊತ್ತ ಮುಳುಗಿ ಮಾಡಿದ ಹೊತ್ತ ತರದ ಅಡಿಗೆಯ ತುತ್ತ ಮಾಡಿ ಉಣಲಿಲ್ಲ ಈ ಜನ್ಮ, ಮುಪ್ಪಾದ್ರ ತವರೂರು ಬರಲಿಲ್ಲ. ಹೆಣ್ಮಗಳು ಮುಪ್ಪ ಮುದುಕೆಯಾಳ, ಹೊತ್ತ ಮುಳುಗಿ ಮಾಡಿದ ಹತ್ತ ತರದ ಅಡಿಗೆಯ ತುತ್ತ ಮಾಡಿ ಉಣಲಿಲ್ಲ ಈ ಜನ್ಮ, ಮುಪ್ಪಾದ್ರ ತವರೂರು ಬರಲಿಲ್ಲ. ಹತ್ತ ತವ್ರ ಮ್ಯಾಗ ಅವ ಯಾವತ್ತು ಕಾಳತ್ತಾರ. ಅದಕ್ಕ ಸತ್ತಾಗ ಸಂಗಾಟ ಮತ್ತೇನು ಬರುವುದು, ಜಾತಲಿ ಹಲ್ಲ ಕ್ಯಾದಿಗೆ ದುರ್ವ, ಸತ್ತಾಗ ಸಂಗಾಟ ಬರುವುದು. ಸ್ವರ್ಗಕ್ಕೆ ಹೋಗಾಕ ನಡುವಂದ ವಸ್ತ್ಯಾಕ ಹೆಣ್ಮಗಳು ಹೇಳ್ತಾರ್ರಿ ಎಂತದ ಯಮಗ, ಸ್ವರ್ಗಕ್ಕೆ ಹೋಗಾಕ ನಡುವಂದ ವಸ್ತ್ಯಾಕ ತವರವ್ರು ಬರ್ತಾರೋ ತಡಿಸಿವನ, ತವರವ್ರು ಬರ್ತಾರೋ ತಡಿಸಿವನ ನನಗಾಗಿ ಸಡಗರ್ಲಿ ದಂಡಿ ತರ್ತಾರ. ಹೆಣ್ಮಕ್ಳು ಸಾವು ತಕನು ತವ್ರ ಮನೆಯಾಗ ಆಸೆ ಇರ್ತತಿ, ಸತ್ತ ಮ್ಯಾಗು ಆಕಿ ತವ್ರ ಮನೆಗೆ ಸೀರೆ ಕುಬಸ ಆಕಿ ಅವಾಗಾದ್ರೂ ತರ್ಲೇಬೇಕು. ತವ್ರ ಮನೆ ಆಸೆ ಯಾವತ್ತು ಅವ್ರು ಮರ್ತಿಲ್ಲ. ಆದ್ರ ಗಂಡ್ಮಕ್ಳು ಅಷ್ಟೇ. ಈಗ ಯವ್ವ ನಿಮ್ಗೊಂದು ಹೇಳ್ತೀರಿ, ಕಾಯ್ದೆ ಸುಮಾರು ಬರ್ತತೆ, ತವ್ರ ಮನೆಗೆ ಅಣ್ತಮ್ಮರ ಕಾರ್ ಬ್ಯಾಡ. ಅಣ್ತಮ್ಮರಿದ್ದವ್ರು ಹೇಳ್ತೀನಿ, ತಾಕಗಳಿಗೆ ತಂಗಿಗಳಿಗೆ ಅವ್ರೇನ್ ನಿಮ್ ಬದುಕು ಬೇಡುದಿಲ್ಲ, ನಿಮ್ದೇನು ಶ್ರೀಮಂತಿಗೆ ಕೇಳುದಿಲ್ಲ. ಆಗ ಬಂದಾಗ ಒಂದ್ ಸೀರೆ ಒಂದ್ ಜಂಪಾರ ಆರಾಮದೀವ ಇದಕ್ಕೆ ಅವ್ರಿಗೆ ತ್ರಾಸ ಇರ್ತಾರ, ನಮ್ಮ ಕೈ ನೋಡ್ತಿರ್ತಾರ, ಅವ್ರಿಗೆ ಏನ್ರ ಕೊಟ್ಟ ಯಾವ ಕಾಡಾಗಿಲ್ಲ. ಇಲ್ಲಿಕಂದ್ರ ನಮ್ಮಂತವ್ರು ಖಾಲಿ ಕೂತಿರ್ತಾರ, ಕೇಸ್ ಮಾಡಿ ಕೋರ್ಟ್ ಹಾಕ್ ಅಂತೇಳಿ ಹೇಳೋರು ಇರ್ತಾರ. ಹಂಗೇನು ಮಾಡಬ್ಯಾಡ್ರಿ, ಎಲ್ಲರೂ ಪ್ರೀತಿಲೇ ಬಾಳಿ ಬದುಕ್ರಿ. ಮತ್ತ ಇವತ್ತ ಅದ್ಭುತ ಜಾತ್ರೆ ಮಾಡ್ರಿ, ಈ ದೇವಸ್ಥಾನ ಗುಡಿ ಕಟ್ಟಿರಿ. ನಾನು ಇಲ್ಲಿ ನೋಡಿದ್ದೆ, ಬಂದ ಈ ನೀರಾಗ ಮುಳುಗಿದ್ರೆ ನಮಗೆ ಯಾವಾಗಾದ್ರೂ ಚರ್ಮ ರೋಗಿದ್ರೆ ಹೊಕ್ಕೈತೆ ಅಂತ ಹೇಳ್ಯಾರ. ಚರ್ಮ ರೋಗಿದ್ರೆ ಹೊಕ್ಕೈತೆ ಅಂತ ಹೇಳ್ಯಾರ. ಒಂದು ಎಂಥ ಶಕ್ತಿ ಆ ದೇವ್ರದೈತಿ. ಮತ್ತ ಈ ಶಕ್ತಿ ದೇವರು ಯಾರು ಮಾಡಿಟ್ಟಿದ್ದಲ್ಲ, ತಾನೇ ತಾನೇ ಉದ್ಭವ ಆದಂತ ಮೂರ್ತಿ ಅಂತ ಹೇಳಿದ್ರು. ಅದು ಒಂದು ಎಂಥ ಶಕ್ತಿ ಐತು. ಆ ಭಗವಂತನ ಜ್ಞಾನ ಇವತ್ತೆಲ್ಲರೂ ಮಹಾಶಿವರಾತ್ರಿ ಮಾಡಕತ್ತೀರಿ. ಇಂಥ ಸತ್ಕಾರ್ಯದಾಗ ನನಗೆ ಮಾತಾಡಕ್ ಹಚ್ಚಿ ದೇವ್ರ ಗತೆ ಎಂಥ ಚಂದ ಕೂತೀರಿ ಅಂದ್ರ, ನಾವ್ ಇದ್ದಂಗ ಇರ್ತಾವ ನಮ್ಮ ದೇವ್ರು, ನಾವ್ ಇದ್ದಂಗ ಇರ್ತಾವ ನಮ್ಮ ದೇವ್ರು, ನಾವ್ ಹೇಳಿದ್ದು ಕೇಳ್ತಾವ ನಮ್ಮ ದೇವ್ರು. ನಾವ್ ಹೌದಂದ್ರ ಹೌದಂತಾವು, ನಾವ್ ಅಲ್ಲಂದ್ರ ಅಲ್ಲಂತಾವು, ನಕ್ಕರ ನಮ್ಗೂಡ ನಗ್ತಾವು, ಅತ್ತರ ನಮ್ಗೂಡ ಅಳತಾವು. ನಾವ್ ಇದ್ದಂಗ ಇರ್ತಾವ ನಮ್ಮ ದೇವ್ರು. ನಾವ್ ಬೈಲಾಗಿಟ್ಟರ ಬೈಲಾಗಿರ್ತಾವು, ನಾವ್ ಗುಡಿಯಾಗಿಟ್ಟರ ಗುಡಿಯಾಗಿರ್ತಾವು, ಮಸೀದಿಯಾಗಿಟ್ಟರ ಮಸೀದಿಯಾಗಿರ್ತಾವು, ಚರ್ಚ್ನಾಗಿಟ್ಟರ ಚರ್ಚ್ನಾಗಿರ್ತಾವು. ನಾವ್ ಇದ್ದಂಗ ಇರ್ತಾವ ನಮ್ಮ ದೇವ್ರು. ನಾವ್ ಇವತ್ತಿ ಹಚ್ಚಿದಾರ ಇವತ್ತಿ ಹಚ್ಕೋತಾವ್, ನಾವ್ ಕುಕ್ಮ ಹಚ್ಚಿದಾರ ಕುಕ್ಮ ಹಚ್ಕೋತಾವ್, ನಾವ್ ಭಂಡಾರ ಹಚ್ಚಿದಾರ ಭಂಡಾರ ಹಚ್ಕೋತಾವ್. ನಾವ್ bilagi bidari ಸಿದ್ದನ ಮಾತು, ವಾಟ್ಸಪ್ ಮೊಬೈಲ್ದಾಗ ಹೆಸರಾದ ಮಾತು, ವಾಟ್ಸಪ್ ಮೊಬೈಲ್ದಾಗ ಹೆಸರಾದ ಮಾತು ಅಂತ ಹೇಳ್ತಾ ನನ್ನೆಲ್ಲ ಕರೆಸಿ ನನ್ನ ರೈತ ಬಾಂಧವರು, ಯಾಕಂದ್ರೆ ನಾನು ಗಳೆ ಹೊಡೆದವು, ನಾನು ಗಳೆ ಹೊಡೆದವು, ನಾನು ಬಿತ್ತಿ ಬೆಳೆದವು, ಬಾವಿ ಕಡ್ದೆವು. ನಿಮ್ಮ ಮುಂದೆ ಹೇಳ್ತೀನಿ, ಇವತ್ತು ಶಿವರಾತ್ರಿ ಇದ ಶಿವರಾತ್ರಿ ಅಮಾಸಿ, ಆ ವರ್ಷ ಆಯ್ತಾರ ಅಮಾಸಿ ಬಂದಿತ್ರಿ. ಈಗ ಒಂದು 40 ವರ್ಷದ ಮುಂದಿನ ಮಾತು ನಾ ಹೇಳೋದು. ಆ ಆಯ್ತಾರ ಅಮಾಸಿ ಬಂತು, ಒಬ್ಬ ಹಿರಿ ಮನುಷ್ಯ ಏನ್ ಹೇಳ್ದ, ಇವತ್ತ ಮೇಟಿ ಕಟ್ಟಿಗೆ ಅದು ಎಲ್ಲ ಕಡಿಬೇಕು, ಇವತ್ತು ಎಲ್ಲ ಮೆಟ್ಟರಿಗೆ ಮಾಡ್ಬೇಕಂದ. ನಿಮ್ಮ ಮುಂದೆ ನಾ ಸುಳ್ಳು ಹೇಳುದಿಲ್ಲ. ಮುಂಜಾನೆ ಕೊಡ್ಲಿ ತಗೊಂಡ್ ಹೋಗಿ ಮೇಟಿ ಕಟ್ಟಿಗೆ ಕಡ್ಕೊಂಡ್ ಬಂದ್ ಹೊತ್ತು ಮುಳುಗೋದ ಕಣ ಮಾಡಿ ನೀರು ಹೊಡೆದ ಹೊತ್ತು ಅರಿವಿ ಹೊತ್ತು ಮುಳುಗೋದ ಕಣಕ್ಕ ತೆನಿ ಒಗದೆ ಹಂತಿ ಕಟ್ಟಿ 3 ಅಕಡಿ ಗೂಡ. ಇವ್ ಗೂಡ ಅವ ನಮ್ಮ ಹಳಿ ಮಂದಿ ಗುರ್ತಕ್ಕಂಥ ಗೂಡ ಅದ. 3 ಅಕಡಿ ಗೂಡ ಇಬ್ರು ಹಾಕ್ಯಾಡ್ದೇವು. ಒಬ್ಬವ ಕೂಡಾಕಿದ, ನಾವ್ ಒಬ್ಬನ ಮುರಿದೀನಿ. ಯಾಕಂದ್ರ ನಾ ಬಾಯಿನೂ ಕಡ್ದೀನಿ, ಕಣಾನು ಕಡ್ದೀನಿ, ನಟ್ಟು ಕಡ್ದೀನಿ, ಬಾಯಿನೂ ಹೊತ್ತೇವಿ, ಕಟ್ಗಿನೂ ತಂದೆವು, ಬಚ್ಚಲಾನು ತೆಗೆದೆವು, ಹೊಟ್ಟಿ ತುಂಬಿಕೊಳಕ್ ಏನೆಲ್ಲಾನು ಮಾಡೇವಿ. ಇವತ್ತೆಲ್ಲ ನಮ್ಮ ಕರ್ನಾಟಕದ ಮಂದಿ ಮುಂದೆ ನಾ ಸುಳ್ಳ ತಗದ ಅಂತ ಹೇಳಕ್ ಬರುದಿಲ್ಲ. ಯಾಕಂದ್ರೆ ನೀವು ದುಡಿರಿ, ನೀವು ಪಡೀರಿ. ದುಡ್ದವ್ರಿಗೆ ನೆಡ್ದಂಗ ಊರು ಬರ್ತೈತಿ, ದುಡ್ದಂಗ ಪಗಾರ ಬರ್ತೈತಿ. ಬದುಕಿನಾಗ ನೀವೆಲ್ಲ ಉದ್ವಂತರಾಗ್ರಿ ದಯಮಾಡಿ. ಮತ್ತೆ ಒಂದು ಎಲ್ಲ ಗಂಡು ಮಕ್ಕಳಿಗೆ ಹೇಳುದಂದ್ರ ಕೂತ್ ಕೆಡಬ್ಯಾಡ, ತಾಯಿ ತಂದೆಗೆ ಬ್ಯಾಸರ ಆಗ್ಬ್ಯಾಡ, ಮನೆಗೆ ಕೆಟ್ಟ ಹೆಸರು ತರುವಂತ ಮಕ್ಕಳಾಗ್ಬ್ಯಾಡ, ಊರಿಗೆ ಹೆಸರು ತರೋ ಚಲೋ ಹೆಸರು ತರುವಂತ ಮಕ್ಕಳಾಗ್ಲಿ. ಹೆಣ್ಣು ಮಕ್ಕಳಿಗೂ ಅಟ್ಟ ಕೆಟ್ಟ ಹೆಸರು ತವ್ರ ಮನೆಗೆ ತಂದಾಕಿ ಹೆಣ್ಣು ಮಗಳಲ್ಲ ಅಲ್ಲ, ಹೆಣ್ಣು ಮಗಳಲ್ಲ ಅಲ್ಲ. ಮತ್ತು ತಾಯಿ ತಂದೆ ಮಕ್ಕಳಿಗೆ ಬುದ್ಧಿ ಹೇಳಲಾರ್ದವ್ರು ತಾಯಿ ತಂದಿನೂ ಅಲ್ಲ. ಮಕ್ಕಳಿಗೆ ಸಣ್ಣ ಮಕ್ಕಳು ಅವ್ರಿಗೆ ತಿದ್ದಿ ಬುದ್ಧಿ ಹೇಳಿದವರು ತಾಯಿ ತಂದೆ. ಮತ್ತು ಸಂಸ್ಕಾರ ಹೇಳೋರು ಯಾರು ಅಂದ್ರ ಹಡ ತಾಯಿ ತಂದೆ ತಮ್ಮ ಮಕ್ಕಳಿಗೆ ಹೇಳ್ಕೋಬೇಕು. ತಾವ್ ನೋಡು, ತಮ್ಮ ಮಕ್ಕಳಿಗೆ ಹೇಳ್ಕೋಬೇಕು, ಇಂಥ ಅರ್ವಿ ತಟ್ಕೋಬೇಕು, ಹಿಂಗ ಹಿಂಗ ತುರ್ಬ ಕಟ್ಕೋಬೇಕು, ಹಿಂಗ ಸೆರಗ್ ಹೊತ್ಕೋಬೇಕು, ನೀ ಹಿಂಗ ನಡಿಬೇಕು, ಹಿಂಗ ಬದುಕ್ಬೇಕಂತೇಳಿ ಯಾವ ತಾಯಿ ತಂದೆ ತನ್ನ ಮಕ್ಕಳಿಗೆ ಕಲಿಸ್ತಾರ ಆ ತಾಯಿ ತಂದೆ ಬುದ್ಧಿ ಆ ಮಕ್ಕಳಿಗೆ ಇರ್ತೈತಿ. ಮಕ್ಕಳನ್ನ ಚಲೋ ಹತೋಟಿ ಬುದ್ಧಿ. ಸಾಲ್ಯಾಗ ಏನೂ ಇಲ್ಲ ಇಲ್ರಿ, ಸಾಲ್ಯಾಗ ಏನು ಉಳಿಲಿಲ್ಲ. ಸುಮಾರು ಪಗಾರ ಸಂಬಂಧ ನೀವು ಕಲಿಸ್ತಾರ, ಕಲ್ತಾರ ಕಲೀರಿ, ಬಿಟ್ಟಾರ ಬಿಡ್ರಿ ಅಂತ ಅವ್ರು ಹೇಳ್ತಾರ. ಸಾಲಿ ಹೋಗ್ಯಾರತ್ತ ನೀವು ಕೂತೀರಿ. ಹಿಂಗಾಗಿ ಅತ್ತಾಗೂ ಇಲ್ಲ ಇತ್ತಾಗೂ ಇಲ್ಲ, ನಮ್ಮ ಮಕ್ಕಳು ಕೆಡಾಕತ್ಯಾವು. ದಯಮಾಡಿ ನಿಮ್ಮ ಮಕ್ಕಳ ಮ್ಯಾಗ ನಿಮ್ಗೆ ಕಣ್ಣಿರ್ಲಿ, ನಿಮ್ಮ ಮಕ್ಕಳ ಮ್ಯಾಗ ನಿಮ್ ಕಣ್ಣಿರ್ಲಿ. ನನ್ನ ಇಟ್ಟೋತಕ್ಕ ಕರ್ಸಿ ಮಾತಾಡಕ್ ಹಚ್ಚಿ ನನ್ನ ಮಾತು ಕೇಳಂತ ಎಲ್ಲ ತಾಯಿ ತಂದೆ ನಿಮ್ಮ ಆಶೀರ್ವಾದ ನನ್ನ ಮ್ಯಾಲೆ ಇರ್ಲಿ ಅಂತ ಹೇಳ್ತಾ ನನ್ನ ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.